ಓಂ ಶಾಂತಿ. ನಾನು ಜ್ಯೋತಿ ಬಿಂದು ಆತ್ಮ. ದೇಹ, ದೇಹದ ಸರ್ವ ಸಂಬಂಧಗಳಿಂದ ಅತೀತನಾಗಿದ್ದೇನೆ. ನಾನು ಫರಿಸ್ತಾ ಸ್ವರೂಪದಲ್ಲಿ ಈ ಪ್ರಪಂಚದಿಂದ ಡಿಟ್ಯಾಚ್ ಆಗುತ್ತಿದ್ದೇನೆ. ಫರಿಸ್ತಾ ರೂಪದಿಂದ ಭಿನ್ನ ಬಾಪ್ ದಾದಾರವರ ಬಳಿ ವತನಕ್ಕೆ ತಲುಪುತ್ತಿದ್ದೇನೆ. ಬಾಪ್ ದಾದಾರವರು ಪ್ರಕಾಶದ ಕಮಲದಲ್ಲಿ ಆಸೀನರಿದ್ದಾರೆ. ಪ್ರೀತಿಯಿಂದ ನನ್ನ ಆಹ್ವಾನ ಮಾಡುತ್ತಿದ್ದಾರೆ. ಬಾಪ್ ದಾದಾ ನನಗೆ ಪ್ರೀತಿಯಿಂದ ದೃಷ್ಟಿ ಕೊಡುತ್ತಿದ್ದಾರೆ ಹಾಗೂ ಪ್ರೀತಿಯಿಂದ ನನ್ನನ್ನು ತನ್ನ ಸಮೀಪ ಕರೆದುಕೊಂಡಿದ್ದಾರೆ. ನನ್ನ ಮೇಲೆ ತನ್ನ ವರದಾನಿ ಹಸ್ತವನ್ನು ಇಟ್ಟಿದ್ದಾರೆ. ಬಾಪ್ ದಾದಾರವರ ವರದ ಹಸ್ತದಿಂದ ದಿವ್ಯ ಪ್ರಕಾಶವನ್ನು ಬಂದು ನನ್ನಲ್ಲಿ ಪ್ರವೇಶಿಸುತ್ತಿದೆ. ನನ್ನಲ್ಲಿ ಪ್ರತಿ ಪ್ರಕಾರದ ಸಮರ್ಥತೆ ಜಾಗೃತವಾಗುತ್ತಿದೆ. ನನ್ನನ್ನು ಸಮರ್ಥವನ್ನಾಗಿ ಮಾಡಿ ಬಾಪ್ ದಾದಾರವರು ನನ್ನ ಕೈಯಲ್ಲಿ ಸರ್ವ ಶಕ್ತಿಗಳನ್ನು ವಿಲ್ ಮಾಡುತ್ತಿದ್ದಾರೆ. ನನಗೆ ಸರ್ವ ಶಕ್ತಿಗಳ ಅನುಭವವಾಗುತ್ತಿದೆ. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನನ್ನ ಎದುರುಗಡೆ ಕಂಬೈನ್ಡ್ ಸ್ವರೂಪದಲ್ಲಿ ಬ್ರಹ್ಮ ಬಾಬಾ ಆದರ್ಶವಾಗಿದ್ದಾರೆ. ಬ್ರಹ್ಮ ಬಾಬರವರ ಬಳಿ ತನು, ಮನ, ಧನ, ಸಂಬಂಧ ಎಲ್ಲವೂ ಇದ್ದರೂ ಕೂಡ ಎಲ್ಲವನ್ನ ತ್ಯಾಗ ಮಾಡಿದ್ದಾರೆ. ಸಾಧನಗಳಿದ್ದರೂ ಕೂಡ ಸಾಧನೆಯಲ್ಲಿ ಅಟಲವಾಗಿದ್ದರು. ಬಾಬಾರವರ ತ್ಯಾಗದ ಫಲ ಅನೇಕ ಮಕ್ಕಳಿಗೆ ಇಲ್ಲಿಯವರೆಗೂ ಸಿಗುತ್ತಾ ಇದೆ. ಈ ತ್ಯಾಗದ ಸಂಕಲ್ಪ ಶಕ್ತಿ ದೂರ ದೂರದವರೆಗೂ ಹರಡುತ್ತಾ ಬಹಳ ಸಮಯದಿಂದ ನಡೆಯುತ್ತಿದೆ. ನಾನು ಮಾಸ್ಟರ್ ಬ್ರಹ್ಮ ಆಗಿದ್ದೇನೆ. ನಾನು ತ್ಯಾಗ, ತಪಸ್ಸು ಹಾಗೂ ಸೇವೆಯ ಶ್ರೇಷ್ಠ ಸ್ಥಿತಿಯಲ್ಲಿ ತಲುಪುತ್ತಿದ್ದೇನೆ. ಈ ಶ್ರೇಷ್ಠ ಸ್ಥಿತಿಯ ವೈಬ್ರೇಷನ್, ಶಾಂತಿಯ ಶಕ್ತಿಯ ಬಲ ಪೂರ್ತಿ ಪ್ರಪಂಚದಲ್ಲಿ ಹರಡುತ್ತಾ ಇದೆ. ನಾನು ಫರಿಸ್ತಾ ಸ್ವರೂಪದಲ್ಲಿ ವತನದಲ್ಲಿ ಬಾಪ್ ದಾದರವರ ಸಮೀಪನಿದ್ದೇನೆ. ಪೂರ್ತಿ ಅಡ್ವಾನ್ಸ್ ಪಾರ್ಟಿಯ ಆತ್ಮಗಳು ಕೂಡ ವತನದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಈ ವಿಶೇಷ ಆತ್ಮಗಳ ಪುರುಷಾರ್ಥ ಬಹಳ ಮಿಲನ ಸಾರ ಸ್ಥಿತಿಯದ್ದಾಗಿದೆ. ಸಂಘಟನೆಯ ಶಕ್ತಿ ಬಹಳ ಚೆನ್ನಾಗಿದೆ. ಈ ಸ್ಮಾರಕದಲ್ಲಿ, ವತನದಲ್ಲಿ ಎಲ್ಲರೂ ಒಬ್ಬರು ಮತ್ತೊಬ್ಬರ ಕೈಯನ್ನ ಹಿಡಿದಿದ್ದಾರೆ.
ಬಾಪ್ ದಾದಾ ಅಡ್ವಾನ್ಸ್ ಪಾರ್ಟಿಯ ಆತ್ಮಗಳು ಹಾಗೂ ನನ್ನ ಎಲ್ಲ ವೈಬ್ರೇಷನ್ಸ್ ಪೂರ್ತಿ ಬ್ರಹ್ಮಾಂಡದಲ್ಲಿ ಹರಡುತ್ತಾ ಇದೆ. ಅನುಭವ ಮಾಡೋಣ, ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಹರಡುತ್ತಾ ಇದೆ. ಪ್ರಪಂಚದ ಎಲ್ಲ ಆತ್ಮಗಳಿಗೆ ಈ ವೈಬ್ರೇಷನ್ಸಿನ ತರಂಗಗಳು ತಲುಪುತ್ತಾ ಇದೆ. ವೃಕ್ಷದ ಎಲ್ಲ ಶಾಖೆಗಳಿಗೆ ವೈಬ್ರೇಷನ್ ತಲುಪುತ್ತಾ ಇದೆ. ನನ್ನ ಸರ್ವ ಸಹೋದರ ಸಹೋದರಿಯರು ಅನೇಕ ಪ್ರಕಾರದ ದುಃಖಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆ ಎಲ್ಲ ಆತ್ಮಗಳ ಪ್ರತಿ ಬಹಳ ದಯೆಯ ಭಾವನೆ ಎಮರ್ಜ್ ಆಗುತ್ತಿದೆ. ನಾನು ಎಲ್ಲರ ಇಷ್ಟ ದೇವಿಯಾಗಿದ್ದೇನೆ. ಬಾಬ್ ದಾದಾರವರ ಜೊತೆ ಕಂಬೈನ್ಡ್ ರೂಪದಲ್ಲಿದ್ದೇನೆ. ಎಲ್ಲ ಆತ್ಮಗಳ ದುಃಖದ ಪರಿಸ್ಥಿತಿಗಳು ಪರಿವರ್ತನೆಯಾಗುತ್ತಿದೆ. ತಂದೆಯ ಹಾಗೂ ಹೊಸ ಪ್ರಪಂಚದ ಪ್ರತ್ಯಕ್ಷತೆಯಾಗುತ್ತಾ ಇದೆ. ಎಲ್ಲರ ಹೃದಯದಿಂದ ಇದೇ ಶಬ್ದ ಹೊರಬರುತ್ತಿದೆ, ನನ್ನ ಬಾಬಾ ಬಂದು ಬಿಟ್ಟರು. ಇಂತಹ ವಿಶೇಷ ಸೇವೆ ಮಾಡಿಸುವ ಬಾಬ್ ದಾದಾರವರ ಪ್ರೀತಿಯಲ್ಲಿ ನನಗೆ ಆನಂದ ಬಾಷ್ಪಗಳು ಬರುತ್ತಿದೆ. ಬಾಬ್ ದಾದಾರವರು ನನ್ನ ಆನಂದ ಬಾಷ್ಪಗಳನ್ನು ಮುತ್ತುವಿನ ಸಮಾನ ಮಾಡಿ ತನ್ನ ಹೃದಯದಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಿದ್ದಾರೆ. ನಾನು ಬಾಬ್ ದಾದಾರವರ ನಯನಗಳ ಕಣ್ಮಣಿಯಾಗಿದ್ದೇನೆ. ಬಾಬ್ ದಾದಾರವರ ಪ್ರೀತಿಯಲ್ಲಿ ಲವಲೀನನಾಗಿದ್ದೇನೆ. ಈ ಸ್ಥಿತಿಯಲ್ಲಿ ಪ್ರತಿ ಕರ್ಮ ಮಾಡುತ್ತಾ ಪೂರ್ತಿ ದಿನದಲ್ಲಿ ದಿವ್ಯ ಪ್ರಕಾಶವನ್ನ ಹರಡಿಸುತ್ತಿದ್ದೇನೆ. ಓಂ ಶಾಂತಿ.